ಆವತ್ತೊಂದಿನ ಒಬ್ಳು ಗೃಹಿಣಿ ಇದ್ದಕ್ಕಿದ್ದಂತೆ ಕಾಣೆಯಾಗಿದ್ಲು. ಅವಳ ಗಂಡನನ್ನ ಕೇಳೋಣ ಅಂದ್ರೆ ಅವನು ಯಾವುದೋ ಇರಾನಿ ಹುಡುಗಿಯನ್ನ ಕರ್ಕೊಂಡು ದಸರಾ ನೋಡೋಕೆ ಮೈಸೂರಿಗೆ ಬಂದಿದ್ದ. ಇತ್ತ ಆ ಗೃಹಿಣಿಗಾಗಿ ಹುಡುಕಾಟ ನಡೀತಾ ಇತ್ತು. ಬಹುಶಃ ಆತ್ಮಹತ್ಯೆ ಏನಾದ್ರೂ ಮಾಡ್ಕೊಂಡ್ಲಾ ಅನ್ನೋ ಅನುಮಾನದ ಮೇಲೆ ಪೊಲೀಸರು ಹುಡುಕಾಟ ಆರಂಭಿಸಿದ್ರು. ಯಾವುದಕ್ಕೂ ಇರ್ಲಿ ಅಂತ ಅಲ್ಲಿದ್ದ ಹೊಂಡದಲ್ಲೂ ಹುಡುಕಾಟ ನಡೆಸ್ತಾರೆ. professional ಈಜುಗಾರರನ್ನ ನೀರಿಗಿಳಿಸ್ತಾರೆ. ಬಟ್ ಆ ಹೆಂಗಸಿನ ಬಗ್ಗೆ ಏನೂ ಗೊತ್ತಾಗಲ್ಲ. ಕೊನೆಗೆ ಐವತ್ತು ಅಡಿ ಆಳಕ್ಕೆ ಡೈವ್ ಮಾಡಿದ ಈಜುಗಾರರಿಗೆ ಒಂದು ಫೋನ್ ಸಿಕ್ಕಿತ್ತು. ಆ ಫೋನ್ ಒಂದು ಭಯಾನಕ ಕೊಲೆ ಕಥೆ ಹೇಳಿತ್ತು. ಹಾಗಾದ್ರೆ ಆ ಫೋನ್ ಯಾರದ್ದು? ಫೋನ್ ಸಿಕ್ಕಿದ್ದಕ್ಕೆ ಅಲ್ಲಿದ್ದವರು ಸಂಭ್ರಮ ಪಟ್ಟಿದ್ಯಾಕೆ? ನಿಗೂಢವಾಗಿ ಕಣ್ಮರೆಯಾಗಿದ್ದ ಗೃಹಿಣಿ ಎಲ್ಲಿ ಹೋದ್ಲು? ಹೆಂಡತಿ ಕಾಣೆಯಾಗಿದ್ರು ಗಂಡ ಇರಾನಿ ಯುವತಿ ಜೊತೆ ದಸರಾ ನೋಡೋಕೆ ಹೋಗಿದ್ಯಾಕೆ? ಆ ಫೋನ್ನಲ್ಲಿ ಇದ್ದ ಸೀಕ್ರೆಟ್ಸ್ ಏನು? ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಕೇರಳದ ಕೊಟ್ಟಾಯಂನಿಂದ. ಇಲ್ಲಿ ಒಂದು ಸುಂದರ ಮನೆ. ಆ ಮನೆಯಲ್ಲಿ ಅಪ್ಪ, ಅಮ್ಮ ಮತ್ತು ಅವರ ಮಗ ವಾಸವಿದ್ರು. ಮಗನ ಹೆಸರು ಕಪ್ಪಡಕುನ್ನೆಲ್ ಸ್ಯಾಮ್ ಕೆ ಜಾರ್ಜ್. ಹೆಸರು ಸ್ವಲ್ಪ ಉದ್ದ ಇದೆ, ಸೊ ನಾವು ಸ್ಯಾಮ್ ಅಂತಾನೆ ಕರೆಯೋಣ. ಈ ಸ್ಯಾಮ್ ತುಂಬಾ ಡಿಸಿಪ್ಲಿನ್ ಹುಡುಗ. ಸಂಡೇ ಬಂತು ಅಂದ್ರೆ ಸಾಕು, ಬೇಗ ಬೇಗ ತಿಂಡಿ ತಿನ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಚರ್ಚ್ಗೆ ಹೋಗ್ತಾ ಇದ್ದ. ತಂದೆ ಬ್ಯಾಂಕ್ ಮ್ಯಾನೇಜರ್, ಅವರು ತುಂಬಾ ಸ್ಟ್ರಿಕ್ಟ್ ಆಗಿದ್ರು. ಮಗನನ್ನ ಕಂಟ್ರೋಲ್ನಲ್ಲೇ ಬೆಳೆಸಿದ್ರು. ತಾಯಿ ಚರ್ಚ್ನ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ಇದ್ರು. ಇವರದ್ದು ಪಕ್ಕ ಟ್ರೆಡಿಷನಲ್ ಫ್ಯಾಮಿಲಿ. ಸ್ಯಾಮ್ ಓದೋದ್ರಲ್ಲಿ ತುಂಬಾ ಚೂಟಿಯಾಗಿದ್ದ, ಆದ್ರೆ ಸ್ವಲ್ಪ ರಿಸರ್ವ್ಡ್ ಸ್ವಭಾವದವನಾಗಿದ್ದ. ಎಲ್ಲರ ಜೊತೆ ಅಷ್ಟು ಬೇಗ ಮಿಂಗಲ್ ಆಗ್ತಾ ಇರ್ಲಿಲ್ಲ. ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಇರ್ತಿದ್ದ. ಸ್ಕೂಲ್ ಮುಗಿದ್ಮೇಲೆ ಒಂದೊಳ್ಳೆ ಕಾಲೇಜ್ ಸೇರ್ಕೊಂಡು ಡಿಗ್ರಿ ಮುಗಿಸ್ತಾನೆ. ಕೆಲಸ ಅರಸಿ ಬೆಂಗಳೂರಿಗೆ ಬಂದಿದ್ದ. ಇಲ್ಲಿ ಯಾವುದೋ I T ಸೆಕ್ಟರ್ನಲ್ಲಿ ಕೆಲಸಕ್ಕೆ ಸೇರ್ಕೋತಾನೆ. ಸ್ಯಾಮ್ಗೆ ಒಳ್ಳೆ ಕೆಲಸ ಇತ್ತು, ಕೈ ತುಂಬ ಸಂಬಳ ಕೂಡ ಬರ್ತಾ ಇತ್ತು. ಆದರೆ ಅವನಿಗೆ ಒಂದು ಪ್ರಾಬ್ಲಮ್ ಇತ್ತು, ಅದರ ಬಗ್ಗೆ ಮುಂದೆ ಹೇಳ್ತೀವಿ. ಮಗ ಸೆಟ್ಲ್ ಆದ್ನಲ್ಲ ಅಂತ ತಂದೆ ತಾಯಿ ಹೆಣ್ಣು ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮಗನಿಗಿದ್ದ ಪ್ರಾಬ್ಲಮ್ ಬಗ್ಗೆ ಅವರಿಗೂ ಗೊತ್ತಿತ್ತು. ಬಟ್ ಮದುವೆ ಮಾಡ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ನಮ್ಮ ಜವಾಬ್ದಾರಿನೂ ಮುಗಿಯುತ್ತೆ ಅಂದ್ಕೊಂಡಿದ್ರು. ಹೀಗಿರುವಾಗ ಸ್ಯಾಮ್ಗೆ ಜೆಸ್ಸಿ ಅನ್ನೋ ಯುವತಿಯ ಪರಿಚಯ ಆಗುತ್ತೆ. ಜೆಸ್ಸಿ ತುಂಬಾ ಓದಿದ್ಲು, ತುಂಬಾ ಸೌಮ್ಯ ಸ್ವಭಾವದವಳು. ಕೊಟ್ಟಾಯಂನ ಒಂದು ಸ್ಕೂಲ್ನಲ್ಲಿ ಟೀಚರ್ ಆಗಿದ್ಲು. ಜೆಸ್ಸಿ ಕುಟುಂಬ ಕೊಟ್ಟಾಯಂನಲ್ಲಿ ಒಂದು ಮರ್ಯಾದಸ್ಥ ಕುಟುಂಬವಾಗಿತ್ತು. ಜೆಸ್ಸಿಯನ್ನ ಎಲ್ಲರೂ ತುಂಬಾ ಇಷ್ಟಪಡ್ತಾ ಇದ್ರು. ಇನ್ಫ್ಯಾಕ್ಟ್ ಸ್ಯಾಮ್ ಮತ್ತು ಜೆಸ್ಸಿ ಬೆಂಗಳೂರಲ್ಲಿ ಒಂದು ಫ್ಯಾಮಿಲಿ ಫಂಕ್ಷನ್ನಲ್ಲಿ ಫಸ್ಟ್ ಟೈಮ್ ಮೀಟ್ ಮಾಡಿದ್ರು. ಅದೇ ಫಂಕ್ಷನ್ನಲ್ಲಿ ಸ್ಯಾಮ್ ಮತ್ತು ಜೆಸ್ಸಿ ಕಣ್ಣುಗಳು ಸಂಧಿಸಿದ್ವು. ಇಬ್ಬರಿಗೂ ಲವ್ ಎಟ್ ಫಸ್ಟ್ ಸೈಟ್ ಆಗಿತ್ತು. ಇಬ್ರು ತುಂಬಾ ಹೊತ್ತು ಮಾತಾಡ್ತಾರೆ. ಅದಾದ ಮೇಲೆ ಮತ್ತೆ ಮತ್ತೆ ಭೇಟಿಯಾಗ್ತಾರೆ. ಪರಸ್ಪರ ಪ್ರೀತಿ ವಿನಿಮಯ ಮಾಡ್ಕೋತಾರೆ. ಇಬ್ಬರಿಗೂ ಒಳ್ಳೆ ಕೆಲಸ ಇತ್ತು, ಹಾಗಾಗಿ ಮದುವೆಯಾಗೋ ತೀರ್ಮಾನ ಮಾಡ್ತಾರೆ. ಆದ್ರೆ ಇಬ್ಬರ ಮನೆಯವರಿಗೂ ಈ ಮದುವೆ ಇಷ್ಟ ಇರಲಿಲ್ಲ. ಆದ್ರೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇಬ್ರು ಮದುವೆ ಮಾಡ್ಕೋತಾರೆ. ಆದ್ರೆ ಇದು ಕಾನೂನಾತ್ಮಕವಾಗಿ ಆದ ಮದುವೆ ಆಗಿರಲಿಲ್ಲ.
ಮದುವೆ ಆದ್ಮೇಲೆ ಮುದ್ದಾದ ಇಬ್ಬರು ಗಂಡು ಮಕ್ಕಳಾಗುತ್ತವೆ. ಇಬ್ಬರೂ ಪ್ಲಾನ್ ಮಾಡಿ ಸಿಟಿ ಸೌಂಡ್ನಿಂದ ಸ್ವಲ್ಪ ದೂರ ಕನಕ್ಕರಿಯಲ್ಲಿ ಎರಡು ಫ್ಲೋರ್ನ ಮನೆ ತಗೊಳ್ತಾರೆ. ಮನೆ ಅಂತೂ ಸಖತ್ತಾಗಿತ್ತು. ಅದು ತುಂಬಾ ದೊಡ್ಡ ಮನೆ. ಈ ಏರಿಯಾ ಹೆಂಗಿದೆ ಅಂದ್ರೆ ಅಲ್ಲೊಂದು ಮನೆ ಇದೆ ಅಂತ ಯಾರಿಗೂ ಗೊತ್ತೇ ಆಗಲ್ಲ. ಸುತ್ತಮುತ್ತ ಅಷ್ಟೊಂದು ಗ್ರೀನರಿ. ಮನೆ ಖರೀದಿ ಮಾಡುವಾಗ ಜೆಸ್ಸಿ ಹೆಚ್ಚು ದುಡ್ಡು ಕೊಟ್ಟಿದ್ಲು. ಆರಂಭದಲ್ಲಿ ಇಬ್ಬರ ಮಧ್ಯೆ ಎಲ್ಲವೂ ಚೆನ್ನಾಗಿತ್ತು. ಇಬ್ಬರು ತುಂಬಾ ಅನ್ಯೋನ್ಯವಾಗಿದ್ರು. ಆದ್ರೆ ಬರ್ತಾ ಬರ್ತಾ ಸ್ಯಾಮ್ನ ಬಿಹೇವಿಯರ್ ಬದಲಾಗ್ತಾ ಹೋಗಿತ್ತು. ಇಬ್ಬರ ಮಧ್ಯೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಮಕ್ಕಳು ದೊಡ್ಡವರಾದ್ಮೇಲೆ ಓದೋಕೆ ಅಂತ ಫಾರಿನ್ಗೆ ಹೋಗ್ಬಿಡ್ತಾರೆ. ಇತ್ತ ಜೆಸ್ಸಿ ಒಬ್ಬಂಟಿಯಾಗ್ಬಿಡ್ತಾಳೆ. ಸ್ಯಾಮ್ ಮಾತಾಡಿದ್ರೆ ಸಾಕು ಅವಳಿಗೆ ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದ, ಕೆಲವೊಮ್ಮೆ ಹೊಡಿತಾ ಇದ್ದ. ಇಬ್ಬರ ನಡುವೆ ಜೋರು ಜಗಳ ಆಗ್ತಿತ್ತು. ಹೋಗ್ತಾ ಹೋಗ್ತಾ ಸ್ಯಾಮ್ ಜೆಸ್ಸಿಕಾಳ ಪ್ರೊಫೆಷನ್ನಲ್ಲೂ ಮೂಗು ತೂರಿಸ್ತಿದ್ದ. ಅವಳಿಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ. ಹೀಗೆ ಮಾಡಬೇಡಿ, ನನಗೆ ಕೆಲಸದಲ್ಲಿ ಪ್ರಾಬ್ಲಮ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಸ್ಯಾಮ್ ಸುಮ್ಮನಾಗ್ತಾ ಇರಲಿಲ್ಲ. ಇದರಿಂದ ಬೇಸತ್ತ ಜೆಸ್ಸಿ ನಾವಿಬ್ರು ಒಂದೇ ರೂಮಲ್ಲಿ ಇರೋದು ಬೇಡ ಅಂತ ಸೆಪ್ರೇಟ್ ಆಗ್ತಾಳೆ. ಜೆಸ್ಸಿ ಗ್ರೌಂಡ್ ಫ್ಲೋರ್ನ ರೂಮಲ್ಲಿ ಇದ್ರೆ ಸ್ಯಾಮ್ ಫಸ್ಟ್ ಫ್ಲೋರ್ಗೆ ಶಿಫ್ಟ್ ಆಗಿದ್ದ. ಸ್ವಲ್ಪ ದಿನಗಳ ನಂತರ ದುಡ್ಡಿನ ವಿಚಾರಕ್ಕೆ ಕಿರಿಕ್ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲಿ ಯಾರ ಪಾಲು ಜಾಸ್ತಿ ಅನ್ನೋ ಬಗ್ಗೆ ಇಬ್ಬರ ನಡುವೆ ವಾಗ್ವಾದ ಆರಂಭವಾಗುತ್ತೆ. ಇಲ್ಲಿಂದ ಒಂದು ಭಯಾನಕ ಕೊಲೆಗೆ ಮುನ್ನುಡಿ ಬರೆಯೋಕೆ ಆರಂಭವಾಗಿತ್ತು. ಇಬ್ಬರ ನಡುವೆ ಜಗಳ ಜಾಸ್ತಿ ಆಗಿತ್ತು. ಸ್ಯಾಮ್ ಮನೆ ಖರ್ಚಿಗೆ ದುಡ್ಡು ಕೊಡೋದನ್ನ ನಿಲ್ಲಿಸಿದ್ದ. ಜೆಸ್ಸಿ ಒಬ್ಬಳೇ ಇಡೀ ಮನೆ ಜವಾಬ್ದಾರಿ ನೋಡ್ಕೋತಾ ಇದ್ಲು. ಅಲ್ಲದೆ ವಿದೇಶದಲ್ಲಿದ್ದ ಮಕ್ಕಳಿಗೂ ಖರ್ಚಿಗೆ ದುಡ್ಡು ಕಳಿಸ್ತಾ ಇದ್ಲು. ಇದೆಲ್ಲದ್ರಿಂದ ಬೇಸತ್ತಿದ್ದ ಜೆಸ್ಸಿ ಒಬ್ಬ ಅಡ್ವೊಕೇಟ್ನನ್ನ ನೇಮಿಸಿಕೊಂಡು ಕೋರ್ಟಲ್ಲಿ ಒಂದು ಅರ್ಜಿ ಹಾಕ್ತಾಳೆ. ನಾವಿಬ್ರು ಸೆಪರೇಟ್ ಆಗೋಕೆ ತೀರ್ಮಾನ ಮಾಡಿದ್ದೀವಿ. ನಾನು ಬೇರೆ ಮನೆ ಮಾಡಿಕೊಂಡು ಇರ್ತೀನಿ. ಪ್ರತಿ ತಿಂಗಳು ಸ್ಯಾಮ್ ನನಗೆ ಮೇಂಟೆನೆನ್ಸ್ ಕೊಡಬೇಕು. ಅಲ್ಲದೆ ಈಗಿರುವ ಮನೆಯಲ್ಲಿ ನನಗೆ ಜಾಸ್ತಿ ಶೇರ್ ಬರಬೇಕು ಅಂತ ಅರ್ಜಿಯಲ್ಲಿ ಕೋರಿದ್ರು. ಅವತ್ತು ಐದು ಸೆಪ್ಟೆಂಬರ್ ಎರಡು ಸಾವಿರದ ಹದಿನೆಂಟು ಕೇರಳದ ಪಾಲಾದ first class magistrate court Jessy ಮತ್ತು ಅವರ ಕಿರಿಯ ಮಗ ಸ್ಯಾಂಟೋಗೆ ಸ್ಯಾಮ್ ಜೀವನಾಂಶ ಕೊಡಬೇಕು ಅಂತ ಆರ್ಡರ್ ಪಾಸ್ ಮಾಡುತ್ತೆ. ವಿಶೇಷ ಅಂದ್ರೆ ಜೆಸ್ಸಿ ಮತ್ತು ಸ್ಯಾಮ್ ಕಾನೂನುಬದ್ಧವಾಗಿ ಮದುವೆಯಾಗದಿದ್ರೂ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆಯ ನಿಬಂಧನೆಗಳನ್ನು ಉಲ್ಲೇಖಿಸಿ ನ್ಯಾಯಾಲಯ ಈ ಆದೇಶ ಕೊಟ್ಟಿತ್ತು. ಇದಾದ ನಂತರ ಸ್ಯಾಮ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಅದೇ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸ್ತಾನೆ. ಜೆಸ್ಸಿ ಮತ್ತು ಮಕ್ಕಳನ್ನ ನನ್ನ ಮನೆಯಿಂದ ಖಾಲಿ ಮಾಡಿಸುವಂತೆ ಕೇಳ್ಕೊಳ್ತಾನೆ. ಜೆಸ್ಸಿ ಬಾಡಿಗೆ ಮನೆ ಮಾಡ್ಕೊಂಡಿರ್ಲಿ, ಅವಳು ಸಂಪಾದನೆ ಮಾಡ್ತಾ ಇರೋದ್ರಿಂದ ಅವಳೇ ಬಾಡಿಗೆ ಕಟ್ಕೋತಾಳೆ, ನಾನು ಜೀವನಾಂಶ ಕೊಡೋ ಅವಶ್ಯಕತೆ ಇಲ್ಲ ಅಂತ ಸ್ಯಾಮ್ ಕೋರ್ಟ್ಗೆ ಮನವಿ ಮಾಡಿದ್ದ. ಆದರೆ ನ್ಯಾಯಾಲಯ ಸ್ಯಾಮ್ ಅರ್ಜಿಯನ್ನ ತಿರಸ್ಕರಿಸುತ್ತೆ. ಆದರೆ ಇಬ್ಬರು ಅಕ್ಟೋಬರ್ ಮೂವತ್ತಕ್ಕೆ ಕೋರ್ಟ್ಗೆ ಹಾಜರಾಗಿ ಅಂತ ಆದೇಶ ಕೊಟ್ಟಿತ್ತು. ಸ್ಯಾಮ್ ಪ್ರಕಾರ ಮನೆ ಇ ಎಂ I ಕಟ್ತಾ ಇರೋದು ಅವನು, ಜೆಸ್ಸಿ ಆ ಮನೆಯಲ್ಲಿ ಶೇರ್ ಕೇಳ್ತಾ ಇರೋದು ತಪ್ಪು. ಎಲ್ಲಿ ಕೋರ್ಟ್ ಇಡೀ ಮನೆ ಅವಳಿಗೆ ಕೊಟ್ಬಿಡುತ್ತೋ ಅನ್ನೋದು ಸ್ಯಾಮ್ ಗಾಬರಿಗೆ ಕಾರಣವಾಗಿತ್ತು.
ಹೀಗೆ ಇಬ್ಬರ ಮಧ್ಯೆ ಲೀಗಲ್ ಬ್ಯಾಟಲ್ ಸ್ಟಾರ್ಟ್ ಆಗಿತ್ತು. ಆದರೆ ವಿಷಯ ಅಂದರೆ ಇರೋ ಬರೋ ದುಡ್ಡೆಲ್ಲ ಹಾಕಿ ಇಬ್ಬರೂ ಸೇರಿ ತುಂಬ ಪ್ರೀತಿಯಿಂದ ಆ ಮನೆ ತಗೊಂಡಿದ್ರು. ಹಾಗಾಗಿ ಮನೆಯಲ್ಲಿ ಜಾಸ್ತಿ ಶೇರ್ ಬೇಕು ಅನ್ನೋ ಜೆಸ್ಸಿ ಮಾತು ಸ್ಯಾಮ್ಗೆ ಚುಚ್ತಾ ಇತ್ತು. ಇವಳೇನೋ ನನ್ನ ಕಂಟ್ರೋಲ್ ತಪ್ಪಿ ಹೋಗ್ತಾ ಇದ್ದಾಳೆ, ಮನೆ ಕೂಡ ಕೈ ತಪ್ಪಿ ಹೋಗುತ್ತೆ ಅಂತ ಯೋಚಿಸ್ತಾನೆ. ಇವಳು ಈಗ ನನ್ನ ಸರಿಸಮಕ್ಕೆ ನಿಂತ್ಕೊಂಡಿದ್ದಾಳೆ, ನೋಡಿದವರು ನನ್ನ ಬಗ್ಗೆ ಏನು ಅಂದ್ಕೊಳ್ಳಲ್ಲ, ನನ್ನನ್ನು ಎಲ್ಲರೂ ಒಳ್ಳೆಯವನು ಅಂದ್ಕೊಂಡಿದ್ದಾರೆ, ಆದರೆ ಇವಳಿಂದಾಗಿ ಕೋರ್ಟು ಕಚೇರಿ ಅಲಿಯುವಂತಾಗಿದೆ, ನನ್ನ ಮಾನ ಮರ್ಯಾದೆ ಹರಾಜು ಹಾಕ್ತಿದ್ದಾಳೆ ಅಂತ ಮನಸ್ಸಲ್ಲೇ ಕುದೀತಾ ಇದ್ದ. ಅವತ್ತು ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ದುಬೈ ಮತ್ತು ಆಸ್ಟ್ರೇಲಿಯಾದಲ್ಲಿದ್ದ ಜೆಸ್ಸಿ ಮಕ್ಕಳು ಅಮ್ಮನಿಗೆ ಒಂಬತ್ತು ಗಂಟೆ ಸುಮಾರಿಗೆ ಕಾಲ್ ಮಾಡ್ತಾರೆ. ಆದರೆ ಜೆಸ್ಸಿ ಫೋನ್ ಪಿಕ್ ಮಾಡಲ್ಲ. ದಿನಾ ಪೂರ್ತಿ ಟ್ರೈ ಮಾಡಿದ್ರೂ ಪಿಕ್ ಮಾಡಲ್ಲ. ಮಾಮ್ are you okay ಅಂತ ಮೆಸೇಜ್ ಮಾಡ್ತಾರೆ. ಆದರೆ ಜೆಸ್ಸಿ ಮೆಸೇಜ್ಗೂ ರಿಪ್ಲೈ ಮಾಡಲ್ಲ. ಅಮ್ಮ ಈ ಹಿಂದೆ ಯಾವತ್ತೂ ಈ ರೀತಿ ಕಾಲ್ ಪಿಕ್ ಮಾಡದೆ ಮೆಸೇಜ್ಗೆ ರಿಪ್ಲೈ ಮಾಡದೆ ಇರ್ತಾ ಇರಲಿಲ್ಲ. ಇವತ್ತೇನಾಯಿತು? ಏನಾದರೂ ಅನಾಹುತ ಆಗಿರಬಹುದಾ? ಇಲ್ಲಿಂದ ಮೂವರು ಮಕ್ಕಳಿಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ವಿಚಿತ್ರ ಅಂದರೆ ಮಕ್ಕಳು ಕಳಿಸಿದ mom are you okay message ಜೆಸ್ಸಿಗೆ deliver ಆಗಿರಲಿಲ್ಲ. ಬರೀ ಸಿಂಗಲ್ ಟಿಕ್ಕಿತ್ತು. ಇದು ಮಕ್ಕಳಿಗೆ ಮತ್ತಷ್ಟು ಹೆದರಿಕೆ ಮೂಡಿಸಿತ್ತು. ಅಪ್ಪ ಸ್ಯಾಮ್ಗೆ ಫೋನ್ ಮಾಡ್ತಾರೆ. ಅಪ್ಪ ಫೋನ್ ಪಿಕ್ ಮಾಡ್ತಾನೆ, ಆದರೆ ಎರಡೇ ಸೆಕೆಂಡಲ್ಲಿ ಕಾಲ್ ಕಟ್ ಮಾಡಿಬಿಡ್ತಾನೆ. ಮತ್ತೆ ಕಾಲ್ ಮಾಡಿದರೆ ಕಾಲ್ ರಿಜೆಕ್ಟ್ ಮಾಡ್ತಾನೆ. ಅಪ್ಪ ಈ ರೀತಿ ಮಾಡಿದ್ದು ಮಕ್ಕಳಿಗೆ ಡೌಟ್ ತರಿಸಿತ್ತು. ಏನೋ ಗಡ್ಬಡ ಆಗಿದೆ ಅಂತ ಕನ್ಫರ್ಮ್ ಆಗುತ್ತೆ. ಅಪ್ಪ ಅಮ್ಮ ನಡುವೆ ಜಗಳ ಇರೋ ಬಗ್ಗೆ, ಸ್ಯಾಮ್ನ ಬಿಹೇವಿಯರ್ ಬಗ್ಗೆ, ಅವನ ಚಾಳಿ ಬಗ್ಗೆ ಮಕ್ಕಳಿಗೆ ಎಲ್ಲ ಗೊತ್ತಿತ್ತು. ಅಲ್ಲೇ ಕೊಟ್ಟಾಯಂನಲ್ಲೇ ಅವರ ಮನೆ ಪಕ್ಕನೇ ಇರ್ತಾ ಇದ್ದ ಅವರ ಕಸಿನ್ಗೆ ಮಗ ಫೋನ್ ಮಾಡ್ತಾನೆ. ಅಪ್ಪ ಅಮ್ಮ ಫೋನ್ ಪಿಕ್ ಮಾಡ್ತಾ ಇಲ್ಲ ಅಂತ ಎಲ್ಲ ವಿಷಯ ಹೇಳ್ತಾನೆ. ಅದಕ್ಕೆ ಅವನು ನೀನೇನು ಟೆನ್ಷನ್ ತಗೋಬೇಡ, ನಾನು ಹೋಗಿ ನೋಡ್ತೀನಿ ಅಂತಾನೆ. ಆಗ ಮಧ್ಯಾಹ್ನ ಸುಮಾರು ಹನ್ನೆರಡೂವರೆ ಸಮಯ. ಜೆಸ್ಸಿ ಮನೆ ಹತ್ರ ಹೋಗಿ ನೋಡ್ತಾನೆ. ಬಟ್ ಗೇಟ್ ಕ್ಲೋಸ್ ಇತ್ತು. ಮನೆಯಲ್ಲಿ ಏನೂ ಸೌಂಡ್ ಇರಲಿಲ್ಲ. ಅದಕ್ಕೆ ಗೇಟ್ ಹತ್ರ ನಿಂತ್ಕೊಂಡು ಆಂಟಿ ಅಂಕಲ್ ಅಂತ ಕರೀತಾನೆ. ಆದ್ರೆ ಮನೆ ಒಳಗೆ ಏನೂ ಮೂಮೆಂಟ್ ಇರಲ್ಲ. ಅವನಿಗೂ ಯಾಕೋ ವಿಚಿತ್ರ ಅನ್ಸುತ್ತೆ. ಸೀದಾ ಲೋಕಲ್ ಪೊಲೀಸ್ಗೆ ಫೋನ್ ಮಾಡ್ತಾನೆ. ತಡ ಮಾಡದೆ ಪೊಲೀಸರು ಮನೆ ಹತ್ರ ಬರ್ತಾರೆ. ಬೆಲ್ ಮಾಡ್ತಾರೆ. ಯಾರೂ ಬಾಗಿಲು ತೆಗೆಯಲ್ಲ. ಸ್ಯಾಮ್ಗೆ ಫೋನ್ ಮಾಡ್ತಾರೆ, ಪಿಕ್ ಮಾಡಲ್ಲ. ಬದಲಿಗೆ ಒಂದು ವಾಯ್ಸ್ ನೋಟ್ ಕೇಳುತ್ತೆ. ನಾನು ಹೊರಗಡೆ ಇದ್ದೀನಿ, ಆಮೇಲೆ ಮನೆಗೆ ಬರ್ತೀನಿ ಅಂತ ವಾಯ್ಸ್ ನೋಟ್ ಕಳಿಸಿದ್ದ. ಪೊಲೀಸರಿಗೆ ಅನುಮಾನ ಬರುತ್ತೆ. ಡೂಪ್ಲಿಕೇಟ್ ಕೀ ತರಿಸಿ ಬಾಗಿಲು ತೆಗೆದು ಒಳಗಡೆ ಹೋಗ್ತಾರೆ. ಎಲ್ಲ ವಸ್ತುಗಳು ಅದರ ಜಾಗದಲ್ಲೇ ಇದ್ವು. ಪರಿಶೀಲನೆ ಮಾಡುವಾಗ ಪೊಲೀಸರ ಕಣ್ಣಿಗೆ ಡೈನಿಂಗ್ ಟೇಬಲ್ ಮೇಲೆ ಇದ್ದ ಒಂದು ಟವೆಲ್ ಮೇಲೆ ದೃಷ್ಟಿ ಹೋಗುತ್ತೆ. ಅದು ಫುಲ್ ಒದ್ದೆ ಇತ್ತು. ಅಲ್ಲದೆ ಫ್ಲೋರ್ ಮೇಲೆ ಖಾರದ ಪುಡಿ ಬಿದ್ದಿತ್ತು. ಕಿಚನ್ ಒಳಗಿಂದ ಘಾಟು ಬರ್ತಿತ್ತು. ಮೂಗು ಮುಚ್ಕೊಂಡು ಕಿಚನ್ಗೆ ಹೋಗ್ತಾರೆ. ಅಲ್ಲಿ ಗ್ಲಾಸ್ ಪೀಸ್ಗಳು ಬಿದ್ದಿದ್ವು. ಅದನ್ನ ಕಲೆಕ್ಟ್ ಮಾಡ್ತಾರೆ. ಪೊಲೀಸರು ಮೇನ್ ಡೋರ್ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಅದರ ಮೇಲೆ ಎಣ್ಣೆ ಕಲೆಗಳಿದ್ವು. ಇದೆಲ್ಲ ನೋಡಿದ ಪೊಲೀಸರಿಗೆ ಇಲ್ಲಿ ಏನೋ ನಡೆದಿದೆ ಅನ್ನೋ ಅನುಮಾನ ಬಂದಿತ್ತು. ತಕ್ಷಣ ಪೊಲೀಸರು ಕಿಚನ್ ಮತ್ತು ಲಿವಿಂಗ್ ರೂಮ್ ಸೀಲ್ ಮಾಡ್ತಾರೆ. ಫೊರೆನ್ಸಿಕ್ ಟೀಮ್ನ ಸ್ಥಳಕ್ಕೆ ಕರೆಸ್ತಾರೆ. ಮನೆಯಲ್ಲಿ ಸಿ ಸಿ ಟಿ ವಿ ಇತ್ತು, ಬಟ್ ಅದನ್ನ ಆಫ್ ಮಾಡಲಾಗಿತ್ತು.
ಆನ್ ಮಾಡಿ ಚೆಕ್ ಮಾಡಿದಾಗ ಸೆಪ್ಟೆಂಬರ್ ಇಪ್ಪತ್ತಾರು ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕದ ಫುಟೇಜ್ ಮಿಸ್ಸಿಂಗ್ ಇತ್ತು. ಪೊಲೀಸರು ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಜೆಸ್ಸಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಸ್ಯಾಮ್ಗೆ ಮತ್ತೆ ಕಾಲ್ ಮಾಡ್ತಾರೆ. ಅವನು ಫೋನ್ ಪಿಕ್ ಮಾಡಿದ್ದ. ನಿಮ್ಮ ಜೊತೆ ಮಾತಾಡಬೇಕು, ಬೇಗ ಸ್ಟೇಷನ್ಗೆ ಬನ್ನಿ ಅಂತಾರೆ. ಸ್ಯಾಮ್ ಮಾರನೇ ದಿನ ಸ್ಟೇಷನ್ಗೆ ಬರ್ತಾನೆ. ಅವನನ್ನ ಕೂರಿಸಿ ವಿಚಾರಣೆ ಆರಂಭಿಸ್ತಾರೆ. ನಿಮ್ಮ ಹೆಂಡತಿ ಜೆಸ್ಸಿ ಎಲ್ಲಿ ಅಂತಾರೆ. ಅದಕ್ಕವನು ನನಗೇನು ಗೊತ್ತು, ಎಲ್ಲೋ ಅವಳ ಫ್ರೆಂಡ್ ಮನೆಗೆ ಹೋಗಿರ್ಬೋದು, ಅವಳ ಬಗ್ಗೆ ನನಗೇನು ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ ಅಂತಾನೆ. ನೀವು ಫೋನ್ ಮಾಡಿಲ್ವಾ, ಹುಡ್ಕೋಕೆ ಟ್ರೈ ಮಾಡಲಿಲ್ವಾ ಅಂತ ಪೊಲೀಸರು ಕೇಳ್ತಾರೆ. ಸರ್, ನಾವಿಬ್ರು ಗಂಡ ಹೆಂಡತಿ ಥರ ಇದ್ರೂ ಸೆಪ್ರೇಟ್ ಆಗಿ ಬದುಕ್ತಾ ಇದ್ದೀವಿ. ಒಂದೇ ಮನೆಯಲ್ಲಿದ್ದರೂ ಬೇರೆ ಬೇರೆ ರೂಮ್ನಲ್ಲಿ ಇರ್ತಿದ್ವಿ. ಅವಳು ಗ್ರೌಂಡ್ ಫ್ಲೋರ್ನಲ್ಲಿದ್ದರೆ ನಾನು ಫಸ್ಟ್ ಫ್ಲೋರ್ನಲ್ಲಿ ಇರೋದು ಸರ್ ಅಂತಾನೆ. ಇವನ ಉಡಾಫೆ ಮಾತು ಕೇಳಿದ್ದ ಪೊಲೀಸರಿಗೆ ಯಾಕೋ ಇವನ ಮೇಲೆ ಅನುಮಾನ ಬಂದಿತ್ತು. ಬಟ್ ಏನೂ ಹೆಚ್ಚು ಮಾತಾಡದೆ ಸರಿ ಆಯಿತು ನೀವು ಹೋಗಿ ಅಂತ ಮನೆಗೆ ಕಳಿಸ್ಬಿಡ್ತಾರೆ. ಬಟ್ ಇವನ ಮೇಲೆ ನಿಗಾ ಇಡುವಂತೆ ತಮ್ಮ ಟೀಮ್ಗೆ ಹೇಳ್ತಾರೆ. ಇದಾದ ನಂತರ ಪೊಲೀಸರು ಅವನ ಮನೆ ಹತ್ರ ಬೇರೆ ಯಾವುದಾದ್ರೂ ಸಿ ಸಿ ಟಿ ವಿ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಒಂದ್ ಕಡೆ ಸಿ ಸಿ ಕ್ಯಾಮ್ರಾ ಹಾಕಿರೋದು ಸಿಗುತ್ತೆ. ಅದರಲ್ಲಿ ಒಂದು ಕ್ಲೂ ಸಿಕ್ಕಿತ್ತು. ಅವತ್ತು ಇಪ್ಪತ್ತಾರನೇ ತಾರೀಕು ರಾತ್ರಿ ಸ್ಯಾಮ್ ಕಾರ್ ಹನ್ನೊಂದುವರೆ ಸುಮಾರಿಗೆ ಮನೆಯಿಂದ ಹೊರಟು ಮಧ್ಯರಾತ್ರಿ ಎರಡು ಗಂಟೆಗೆ ರಿಟರ್ನ್ ಬಂದಿತ್ತು. ಮತ್ತೆ ಸ್ಯಾಮ್ನ ಸ್ಟೇಷನ್ಗೆ ಕರೆಸ್ತಾರೆ. ಈ ಬಗ್ಗೆ ಕೇಳಿದಾಗ, ಹೌದು ಅವತ್ತು ನನಗೆ ಯಾಕೋ ಮನಸ್ಸು ಸರಿ ಇರಲಿಲ್ಲ, ಅದಕ್ಕೆ ಲಾಂಗ್ ಡ್ರೈವ್ ಹೋಗಿದ್ದೆ ಅಂತ ಪೊಲೀಸರಿಗೆ ಹೇಳ್ತಾನೆ. ನಾನು ಹೀಗೆ ಆವಾಗಾವಾಗ ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀನಿ, ಯಾಕೆ ಏನಾಯಿತು ಸರ್ ಅಂತ ಪೊಲೀಸರಿಗೆ ಪ್ರಶ್ನೆ ಕೇಳ್ತಾನೆ. ಸರ್, ಮೇ ಬಿ ಜೆಸ್ಸಿ ಅವಳ ತಂಗಿ ಮನೆಗೆ ಹೋಗಿರಬಹುದು ಅಂತಾನೆ. ಪೊಲೀಸರು ತಂಗಿಗೆ ಫೋನ್ ಮಾಡಿ ಕೇಳ್ತಾರೆ. ಇಲ್ಲ ಸರ್, ಜೆಸ್ಸಿ ನಮ್ಮ ಮನೆಗೆ ಬಂದಿಲ್ಲ ಅಂತಾಳೆ. ಪೊಲೀಸರು ಸ್ಯಾಮ್ ಮನೆ ಹತ್ರ ಹೋಗ್ತಾರೆ. ಸ್ಯಾಮ್ ಮನೆಯಲ್ಲೇ ಇದ್ದ, ಬಟ್ ಅವನ ಕಾರ್ ಅಲ್ಲಿರಲಿಲ್ಲ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಪೊಲೀಸರಿಗೆ ಒಂದು ಮೆಸೇಜ್ ಸಿಗುತ್ತೆ. ಕೊಟ್ಟಾಯಂನ ಶಾಸ್ತ್ರಿ ರಸ್ತೆಯಲ್ಲಿರುವ ಬ್ಯಾಂಕಿನ ಪಾರ್ಕಿಂಗ್ ಏರಿಯಾದಲ್ಲಿ ಒಂದು ಕಾರ್ ನಿಂತಿದೆ ಅಂತ ಮಾಹಿತಿ ಸಿಗುತ್ತೆ. ಅಲ್ಲಿಗೆ ಹೋಗಿ ನೋಡಿದಾಗ ಅದು ಸ್ಯಾಮ್ನ ಕಾರ್ ಆಗಿತ್ತು. ಕಾರ್ನ ಠಾಣೆಗೆ ತಗೊಂಡು ಬರ್ತಾರೆ. ಫೊರೆನ್ಸಿಕ್ ಟೀಮ್ ಕರೆಸಿ ಇಡೀ ಕಾರ್ ಸರ್ಚ್ ಮಾಡ್ತಾರೆ. ಕಾರಲ್ಲಿ ರಕ್ತದ ಕಲೆಗಳು ಸಿಕ್ಕಿದ್ವು. ಸೀಟ್ ಕವರ್ ಮೇಲೆ ಉದ್ದ ಕೂದಲುಗಳು ಬಿದ್ದಿದ್ವು. ಎಲ್ಲವನ್ನ ಫೊರೆನ್ಸಿಕ್ ಟೀಮ್ ಕಲೆಕ್ಟ್ ಮಾಡಿಕೊಂಡು ಲ್ಯಾಬ್ಗೆ ಕಳಿಸ್ತಾರೆ. ಈ ನಡುವೆ ಮಕ್ಕಳಿಗೂ ಫೋನ್ ಮಾಡಿ ಪೊಲೀಸರು ಸ್ಟೇಟ್ಮೆಂಟ್ ತಗೊಳ್ತಾರೆ. ಮಗ, ಸರ್ ಆ ರಾತ್ರಿ ನಾನು ಅಮ್ಮನಿಗೆ ಫೋನ್ ಮಾಡಿದ್ದೆ, ಒಂದ್ಸಲ ರಿಂಗ್ ಆದ್ರೆ ಮತ್ತೊಂದ್ಸಲ ಸ್ವಿಚ್ ಆಫ್ ಬರ್ತಿತ್ತು, ಕಾಲ್ ಕನೆಕ್ಟ್ ಆದ್ರೆ ಮತ್ತೆ ಕಟ್ ಆಗ್ಬಿಡ್ತಿತ್ತು ಅಂತಾನೆ. ಮಗಳು ಮಾತಾಡ್ತಾಳೆ, ಇಪ್ಪತ್ತಾರಕ್ಕೆ ರಾತ್ರಿ ಎಂಟು ಗಂಟೆ ಸುಮಾರಿಗೆ ನಾನು ಫೋನ್ ಮಾಡಿದಾಗ ಕಾಲ್ ಕಟ್ ಮಾಡಿ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಅಮ್ಮ ಮೆಸೇಜ್ ಮಾಡಿದ್ರು. ನಾನು ಅವರ ಫೋನ್ಗೋಸ್ಕರ ತುಂಬ ವೇಟ್ ಮಾಡಿದೆ, ಆದರೆ ಅಮ್ಮ ಕಾಲ್ ಮಾಡಲೇ ಇಲ್ಲ ಅಂತ ಪೊಲೀಸರಿಗೆ ಹೇಳ್ತಾಳೆ. ಅವರ ಮಾತು ಕೇಳಿದ ಪೊಲೀಸರಿಗೆ ಆ ರಾತ್ರಿನೇ ಏನೋ ಆಗಿದೆ, ಇದರ ಹಿಂದೆ ಗಂಡ ಸ್ಯಾಮ್ನ ಕೈವಾಡ ಇದೆ, ಇವನೇ ಏನೋ ಕಿತಾಪತಿ ಮಾಡಿದ್ದಾನೆ ಅಂತ ಡೌಟ್ ಗಟ್ಟಿಯಾಗಿತ್ತು. ಪೊಲೀಸರು ಜೆಸ್ಸಿಯ ಫೋನ್ ಟ್ರೇಸ್ ಮಾಡ್ತಾರೆ. ಜೆಸ್ಸಿಯ ಲಾಸ್ಟ್ ಕಾಲ್ ಲೊಕೇಶನ್ ಎಂ ಜಿ ಯೂನಿವರ್ಸಿಟಿ ಹತ್ರ ತೋರಿಸ್ತಾ ಇತ್ತು. ಪೊಲೀಸರು ಆ ಏರಿಯಾದ ಒಂದು ಸಣ್ಣ ಪೊದೆಯೂ ಬಿಡದೆ ಹುಡುಕ್ತಾರೆ. ಆದ್ರೆ ವಿಚಿತ್ರ ಅಂದ್ರೆ ಪೊಲೀಸರು ಇಷ್ಟೊಂದು ಹುಡುಕ್ತಾ ಇದ್ರು ಸ್ಯಾಮ್ ಮಾತ್ರ ತನಗೇನು ಸಂಬಂಧವೇ ಇಲ್ಲ ಅನ್ನೋ ಥರ ತನ್ಪಾಡಿಗೆ ತಾನಿದ್ದ. ಅವತ್ತು ಎರಡು ಅಕ್ಟೋಬರ್ ಉಡಂಬನೂರ್ನ ಘಾಟಿ ಹತ್ರ ಪೊದೆಯಲ್ಲಿ ಒಂದು ಮಹಿಳೆಯ ಬಟ್ಟೆ ಮತ್ತು ಚಪ್ಪಲಿ ಸಿಕ್ಕಿತ್ತು. ಅಲ್ಲಿನ ಮಣ್ಣಿನ ಮೇಲೆ ರಕ್ತದ ಕಲೆಗಳಿದ್ವು. ಅಲ್ಲೇ ಪಕ್ಕ ರಣಹದ್ದುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಹಾರಾಡ್ತಾ ಇದ್ವು. ಪೊಲೀಸರು ಆ ಸ್ಥಳಕ್ಕೆ ಹೋಗಿ ನೋಡ್ತಾರೆ. ಅಲ್ಲಿ ಒಬ್ಬ ಮಹಿಳೆಯ ಶವ ಬಿದ್ದಿತ್ತು. ಅದು ಜೆಸ್ಸಿಯ ಶವ. ಪೊಲೀಸರು ತಕ್ಷಣ ಸ್ಪಾಟ್ ಸೀಲ್ ಮಾಡ್ತಾರೆ. ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಏನಾದರೂ ಎವಿಡೆನ್ಸ್ ಸಿಗುತ್ತಾ ಅಂತ ಶವ ಸಿಕ್ಕ ಸ್ಥಳದಲ್ಲಿ ಹುಡುಕಾಟ ಮುಂದುವರಿಸ್ತಾರೆ. ಎಂ ಜಿ ಯೂನಿವರ್ಸಿಟಿ ಹತ್ರ ಒಂದು ಕೊಳ ಕಾಣಿಸುತ್ತೆ. ಅದರ ಒಳಗೆ ಏನಾದರೂ ಕ್ಲೂ ಸಿಗಬಹುದು ಅಂತ ಪೊಲೀಸರು ಗೆಸ್ ಮಾಡ್ತಾರೆ. ತಕ್ಷಣ ಟೀಮ್ ಎಮರ್ಜೆನ್ಸಿ ಕೇರಳದ ಈಜುಗಾರರನ್ನ ಕರೆಸ್ತಾರೆ. ಅವರು ಒಳಗೆ ಧುಮುಕ್ತಾರೆ. ಆ ಕೊಳ ಸುಮಾರು ಐವತ್ತು ಅಡಿ ಆಳ ಇತ್ತು. ಹಲವು ನಿಮಿಷಗಳ ಬಳಿಕ ಈಜುಗಾರರಿಗೆ ಐವತ್ತು ಅಡಿ ಆಳದಲ್ಲಿ ಒಂದು ರೆಡ್ ಕಲರ್ ಫೋನ್ ಸಿಗುತ್ತೆ. ಅದನ್ನ ಎತ್ಕೊಂಡು ಮೇಲೆ ಬರ್ತಾರೆ. ಪೊಲೀಸರ ಗೆಸ್ ಸರಿಯಾಗಿತ್ತು. ಆ ಫೋನ್ ಜೆಸ್ಸಿಯದ್ದಾಗಿತ್ತು. ಅದನ್ನ ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾರೆ. ಇಲ್ಲಿಂದ ಕಾಣೆಯಾಗಿದ್ದ ಜೆಸ್ಸಿಕಾಳ ಪ್ರಕರಣ ಅಸಹಜ ಸಾವಿಗೆ ಟರ್ನ್ ಆಗಿತ್ತು. ಈಗಲೂ ಇದ್ದ ಪ್ರಶ್ನೆ ಅಂದ್ರೆ ಜೆಸ್ಸಿ ಆತ್ಮಹತ್ಯೆ ಮಾಡ್ಕೊಂಡ್ಲಾ ಅಥವಾ ಯಾರಾದರೂ ಇವಳನ್ನ ಕೊಲೆ ಮಾಡಿದ್ದಾರಾ ಅನ್ನೋದು. ಕೆಲವು ದಿನಗಳಲ್ಲೇ ಒಂದು ಭಯಾನಕ ರಹಸ್ಯ ಬಯಲಾಗೋದ್ರಲ್ಲಿತ್ತು. ಆ ಫೋನಲ್ಲಿ ಕೆಲವು ಸೀಕ್ರೆಟ್ಸ್ ಇದ್ವು. ಫೋನ್ನಲ್ಲಿದ್ದ ಕೆಲವು ಎವಿಡೆನ್ಸ್ ಈ ಕೇಸ್ಗೆ ಮೇಜರ್ ಬ್ರೇಕ್ ಥ್ರೂ ಕೊಡೋದ್ರಲ್ಲಿತ್ತು. ಮೊದಲಿಗೆ ಆ ಮೊಬೈಲ್ನಲ್ಲಿ ಡಿಲೀಟ್ ಆಗಿದ್ದ ಡೇಟಾ ರಿಕವರ್ ಮಾಡ್ತಾರೆ. ಇದರಲ್ಲಿ ಕೆಲವೊಂದು ಮೆಸೇಜ್ಗಳು ಮತ್ತು ಮಿಸ್ಡ್ ಕಾಲ್ ಇದ್ವು. ಇದರಲ್ಲಿ ಜೆಸ್ಸಿ ತನ್ನ ಒಬ್ಬ ಫ್ರೆಂಡ್ಗೆ ಮೆಸೇಜ್ ಮಾಡಿದ್ದು ಇತ್ತು. ಮನೆಯಲ್ಲಿ ಟೆನ್ಷನ್ ಜಾಸ್ತಿ ಆಗಿದೆ, ಸ್ಯಾಮ್ ಹೆಂಗೆಂಗೋ ಆಡ್ತಾ ಇದ್ದಾನೆ, ಅವನ ವರ್ತನೆ ಸರಿ ಇಲ್ಲ, ನನ್ಗ್ಯಾಕೋ ಅವನ ಇರಾದೆ ಸರಿ ಅನ್ನಿಸ್ತಾ ಇಲ್ಲ ಅಂತ ಮೆಸೇಜ್ನಲ್ಲಿ ಹೇಳಿದ್ಲು. ಇದು ಪೊಲೀಸರಿಗೆ ಸಿಕ್ಕ ಸ್ಟ್ರಾಂಗ್ ಎವಿಡೆನ್ಸ್ ಆಗಿತ್ತು. ಅವತ್ತು ಇಪ್ಪತ್ತಾರು ಸೆಪ್ಟೆಂಬರ್ ಎಂಟೂವರೆ ನಂತರ ಜೆಸ್ಸಿ ಮೊಬೈಲ್ಗೆ ಇನ್ಕಮಿಂಗ್ ಕಾಲ್ ಒಂದು ಬಂದಿತ್ತು. ಅಂದರೆ ಎಂಟು ಗಂಟೆ ತನಕ ಜೆಸ್ಸಿ ಜೀವಂತ ಇದ್ಲು. ಇದಾದ ನಂತರ ಜೆಸ್ಸಿ ಫೋನ್ನ ಲಾಸ್ಟ್ ಲೊಕೇಶನ್ ಯೂನಿವರ್ಸಿಟಿ ಹತ್ರ ತೋರಿಸ್ತಾ ಇತ್ತು. ಅಂದರೆ ಜೆಸ್ಸಿಯನ್ನ ಕೊಲೆ ಮಾಡಿ ಅವಳ ದೇಹದ ಜೊತೆ ಮೊಬೈಲ್ ಫೋನನ್ನ ಇದೇ ಕಾರಲ್ಲಿ ಸಾಗಿಸಿರೋದು ಗೊತ್ತಾಗಿತ್ತು. ಆ ಕಾರ್ ಜೆಸ್ಸಿ ಗಂಡನದ್ದು. ಅಲ್ಲಿಗೆ ಗಂಡನೇ ಹೆಂಡತಿಯನ್ನ ಕೊಲೆ ಮಾಡಿರಬಹುದು ಅನ್ನೋ ಅನುಮಾನ ಸ್ಟ್ರಾಂಗ್ ಆಗಿತ್ತು. ಅವನೇ ಕೊಲೆ ಮಾಡಿ ಸಾಕ್ಷ್ಯನಾಶಕ್ಕೆ ಪ್ಲಾನ್ ಮಾಡಿರಬಹುದು. ಇದೇ ಅನುಮಾನದ ಮೇಲೆ ಪೊಲೀಸರು ಸ್ಯಾಮ್ನನ್ನ ತಕ್ಷಣ ಅರೆಸ್ಟ್ ಮಾಡ್ತಾರೆ. ಒದ್ದು ಎಳ್ಕೊಂಡು ಬಂದು ಸ್ಟೇಷನ್ನಲ್ಲಿ ಕೂರಿಸ್ಕೋತಾರೆ. ಕೊಲೆ ಯಾಕೆ ಮಾಡದೆ ಹೇಳೋ ಬದ್ಮಾಶ್ ಅಂತ ಸರಿಯಾಗಿ ಬೆಂಡೆತ್ತಾರೆ. ಎಲ್ಲ ಆರೋಪಿಗಳ ಥರ ನಾನವನಲ್ಲ ನಾನವನಲ್ಲ ಅಂತ ಡ್ರಾಮಾ ಮಾಡ್ತಾನೆ. ಆದರೆ ಪೊಲೀಸರು ಬಿಡ್ತಾರ ಹೇಳಿ? ಲಾಠಿ ಎತ್ತಿ ಬೀಸಿದ ತಕ್ಷಣ ಎಂಥವರಿಗೂ ಎಲ್ಲ ನೆನಪಾಗ್ಬಿಡುತ್ತೆ. ಹಾಗೆ ಸ್ಯಾಮ್ ಕೂಡ ಎಲ್ಲವೂ ಬಾಯ್ಬಿಟ್ಟಿದ್ದ. ಇಲ್ಲಿಂದ ಇವನ ಸ್ತ್ರೀಲೋಲತನ ಬಯಲಾಗಿತ್ತು. ತನ್ನ ಕಥೆ ಸ್ಟಾರ್ಟ್ ಮಾಡ್ತಾನೆ. ಸರ್, ನನ್ನ ಹೆಸರು ಕಪ್ಪಡ ಕುನ್ನೇಲ್ ಸ್ಯಾಮ್ ಕೆ ಜಾರ್ಜ್.
ಎಲ್ಲರೂ ನನ್ನ ಸ್ಯಾಮ್ ಅಂತಾನೆ ಕರೀತಾರೆ. ನನಗೆ ಐವತ್ತೊಂಬತ್ತು ವರ್ಷ ವಯಸ್ಸು. ಎಲ್ಲರೂ ನನ್ನನ್ನು ತುಂಬ ಒಳ್ಳೆಯವನು ಅಂದ್ಕೊಂಡಿದ್ದಾರೆ. ಆದರೆ ನನಗೆ ಒಂದು ವೀಕ್ನೆಸ್ ಇದೆ. ನನಗೆ ಒಂದು ಹುಡುಗಿ ಜೊತೆ ಜಾಸ್ತಿ ದಿನ ಇರೋಕ್ಕಾಗಲ್ಲ. ನನಗೆ ಹೊಸ ಹೊಸ ಹುಡುಗಿರು ಬೇಕು. ಹುಡುಗಿರು ಅಂದರೆ ನನಗೆ ತುಂಬ ಇಷ್ಟ. ಇದು ನನ್ನ ಅಪ್ಪ ಅಮ್ಮನಿಗೂ ಗೊತ್ತಿತ್ತು. ಬಟ್ ಮದುವೆ ಆದರೆ ನಾನು ಸರಿ ಹೋಗ್ತೀನಿ ಅಂತ ನನಗೆ ಬೇಗ ಮದುವೆ ಮಾಡಿದ್ರು. ಜೆಸ್ಸಿ ನನ್ನ ಮೊದಲ ಹೆಂಡತಿ ಅಲ್ಲ, ಅವಳಿಗೂ ಮೊದಲು ನನಗೆ ಮದುವೆಯಾಗಿತ್ತು. ಆದರೆ ಅದು ಜಾಸ್ತಿ ದಿನ ಉಳಿಲಿಲ್ಲ. ನನ್ನ ಹೆಂಡತಿಗೆ ನನ್ನ ಸ್ತ್ರೀ ಚಪಲತೆಯ ಬಗ್ಗೆ ಗೊತ್ತಾಗಿತ್ತು. ಜಗಳ ಮಾಡ್ತಾ ಇದ್ಲು. ನಮಗೆ ಒಬ್ಳು ಮಗಳು ಇದ್ಲು. ನಾನು ಚೇಂಜ್ ಆಗಲ್ಲ ಅಂತ ಗೊತ್ತಾಗಿ ನನ್ನ ಬಿಟ್ಟು ಹೊರಟೋದ್ಲು. ಇದಾದ ನಂತರ ನನಗೆ ಜೆಸ್ಸಿ ಸಿಕ್ಕಿದ್ಲು. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲೇ ಜೆಸ್ಸಿಯನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದೆ. ನಾನು ಅವಳಿಗೆ ಮೊದಲ ಹೆಂಡತಿ ಮತ್ತು ಮಗಳ ಬಗ್ಗೆ ಎಲ್ಲ ಹೇಳಿದೆ. ಅವಳಿಗೆ ಏನೂ ಅಭ್ಯಂತರ ಇರಲಿಲ್ಲ. ನನ್ನ ಮಗಳನ್ನ ಜೆಸ್ಸಿ ತನ್ನ ಸ್ವಂತ ಮಗಳಂತೆ ಸಾಕಿದ್ಲು. ನಂತರ ಅವಳಿಗೂ ಎರಡು ಮಕ್ಕಳಾದ್ವು. ಬಟ್ ಯಾವಾಗಲೂ ನಮಗೆ ಮೂರು ಮಕ್ಕಳು ಅಂತಾನೆ ಹೇಳ್ತಾ ಇದ್ಲು. ಜೆಸ್ಸಿ ಜೊತೆ ಮದುವೆ ಆದಮೇಲೆ ನಾನು ಸರಿ ಹೋಗ್ತೀನಿ ಅಂತ ಅಪ್ಪ ಅಮ್ಮ ಅಂದ್ಕೊಂಡಿದ್ರು. ಆರಂಭದಲ್ಲಿ ಎಲ್ಲ ಚೆನ್ನಾಗಿತ್ತು. ನಾವಿಬ್ರು ತುಂಬ ಖುಷಿಯಲ್ಲಿದ್ವಿ. ಆದರೆ ಸ್ಲೋಲಿ ನನಗೆ ಜೆಸ್ಸಿ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬಂತು. ಅಲ್ಲಿಂದ ನಮ್ಮಿಬ್ಬರ ಮಧ್ಯೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ನಾವಿಬ್ರು ದಿನಾ ಕಿತ್ತಾಡ್ತಾ ಇದ್ವಿ. ನನಗೆ ಬೇರೆ ಬೇರೆ ಹುಡುಗಿರು ಇಷ್ಟ ಆಗ್ತಿದ್ರು. ಎಲ್ಲರ ಹತ್ರ ನಾನು ಸಿಂಗಲ್ ಅಂತ ಹೇಳ್ಕೊಂಡು ಅವ್ರ ಜೊತೆ ಸಖ್ಯ ಬೆಳೆಸ್ತಾ ಇದ್ದೆ. ವಿಯೆಟ್ನಾಂ, ಇರಾನ್, ಫಿಲಿಪೈನ್ಸ್ ಹೀಗೆ ಫಾರಿನ್ ಹುಡುಗಿರನ್ನ ಪರಿಚಯ ಮಾಡಿಕೊಂಡಿದ್ದೆ. ಅವರನ್ನ ಮನೆಗೂ ಕರ್ಕೊಂಡು ಬರ್ತಿದ್ದೆ. ನನ್ನ ಈ ಚಾಳಿಯಿಂದ ಬೇಸತ್ತು ಜೆಸ್ಸಿ ಗ್ರೌಂಡ್ ಫ್ಲೋರ್ಗೆ ಶಿಫ್ಟ್ ಆಗಿದ್ಲು. ನಾನು ಫಸ್ಟ್ ಫ್ಲೋರ್ನಲ್ಲಿದ್ದೆ. ನಾನು ನನ್ನ ಲೈಫ್ ಎಂಜಾಯ್ ಮಾಡ್ತಾ ಇದ್ದೆ. ಎಷ್ಟೋ ಸಲ ಜೆಸ್ಸಿ ನನ್ನ ಗರ್ಲ್ ಫ್ರೆಂಡ್ಸ್ಗೆ ಅವನು ಸಿಂಗಲ್ ಅಲ್ಲ, ಅವನಿಗೆ ಮದುವೆ ಆಗಿದೆ, ನಾನೇ ಅವನ ಹೆಂಡತಿ, ನಿಮ್ಮನ್ನ ಯಾಮಾರಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ಲು. ಈ ಬಗ್ಗೆನೂ ನಮ್ಮಿಬ್ಬರ ಮಧ್ಯೆ ತುಂಬಾ ಕಿರಿಕಾಗ್ತಾ ಇತ್ತು. ಹೀಗಿರುವಾಗ ಜೆಸ್ಸಿ ಮನೆ ವಿಚಾರಕ್ಕೆ ಕೋರ್ಟ್ಗೆ ಅರ್ಜಿ ಹಾಕಿ ಲೀಗಲ್ ಆಕ್ಷನ್ ತಗೊಂಡ್ಲು. ಮೇಂಟೆನೆನ್ಸ್ ಕೊಡೋಕೆ ಹೇಳಿದ್ಲು. ಅಲ್ಲದೆ ಮನೆಯಲ್ಲಿ ಅರ್ಧಕ್ಕಿಂತ ಜಾಸ್ತಿ ಶೇರ್ ಕೇಳಿದ್ಲು ಅಂತ ಪೊಲೀಸರಿಗೆ ಹೇಳ್ತಾನೆ. ಒಂದ್ ವೇಳೆ ಅವಳು ಡೈವೋರ್ಸ್ ಕೇಳಿದ್ರೆ ಅವಳಿಗೆ ಅಲಿಮನಿ ಕೊಡಬೇಕಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಅವಳು ಮನೆಗೆ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡಿದ್ರಿಂದ ಮನೆ ಸಹ ಕಿತ್ಕೋತಾಳೆ ಅಂದ್ಕೊಂಡೆ. ಅವಳು ಬದುಕಿದ್ರೆ ತಾನೇ ಶೇರ್ ಕೇಳೋದು, ಅವಳೇ ಇಲ್ಲ ಅಂದ್ರೆ ಆಗ ನನ್ನ ಮೇಲೆ ಯಾರ ಅಂಕುಶವೂ ಇರಲ್ಲ ಅಂತ ಅಂದ್ಕೊಂಡು ಅವಳನ್ನ ಮುಗಿಸೋ ಬಗ್ಗೆ ಯೋಚನೆ ಮಾಡಿದೆ ಅಂತ ಪೊಲೀಸರಿಗೆ ಹೇಳ್ತಾನೆ. ಅವತ್ತು ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹತ್ತುವರೆ ಸುಮಾರು ನಮ್ಮಿಬ್ಬರ ಮಧ್ಯೆ ಜೋರು ಜಗಳ ಆಗಿತ್ತು. ನಾನು ಕೋಪದಲ್ಲಿ ಕಿಚನ್ಗೆ ಹೋಗಿ ಖಾರದ ಪುಡಿ ಎತ್ಕೊಂಡು ಬಂದು ಜೆಸ್ಸಿ ಮುಖದ ಮೇಲೆ ಎರಚ್ಬಿಟ್ಟೆ. ಇದನ್ನ ಅವಳು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವಳಿಗೆ ಮೈಯೆಲ್ಲ ಉರಿ ಸ್ಟಾರ್ಟ್ ಆಗಿತ್ತು. ಕಣ್ಣು ಓಪನ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಏನೂ ಕಾಣಿಸ್ತಾ ಇರಲಿಲ್ಲ. ಅವಳು ಉರಿಯಿಂದ ಮನೆಯೆಲ್ಲ ಓಡಾಡ್ತಾ ಇದ್ಲು. ನಂತರ ಅವಳನ್ನು ನಾನು ಹಿಡ್ಕೊಂಡೆ. ಒಂದು ಟವೆಲ್ ಅವಳ ಮುಖಕ್ಕೆ ಸುತ್ತಿ ಗಟ್ಟಿಯಾಗಿ ಹಿಡ್ಕೊಂಡೆ. ಅವಳ ಉಸಿರು ನಿಲ್ಲೋವರೆಗೂ ಟವೆಲ್ ತೆಗಿಲೇ ಇಲ್ಲ. ಅವಳಿಗೆ ನಲವತ್ತೊಂಬತ್ತು ವರ್ಷ ವಯಸ್ಸು. ಹೆಚ್ಚು ಪ್ರತಿರೋಧ ತೋರಕ್ಕಾಗ್ಲಿಲ್ಲ. ಅವಳು ಅಲ್ಲೇ ಸತ್ತೋದ್ಲು. ಇದನ್ನ ಕನ್ಫರ್ಮ್ ಮಾಡಿಕೊಂಡು ಟವೆಲ್ ತೆಗ್ದೆ. ಅವಳು ನೆಲದ ಮೇಲೆ ಧೊಪ್ಪಂತ ಬಿದ್ದೋದ್ಲು. ಹೀಗೆ ನಾನೇ ಅವಳನ್ನ ಕೊಲೆ ಮಾಡಿದೆ ಅಂತ ಸ್ಯಾಮ್ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾನೆ.
ಇಷ್ಟಾದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ರೂಮೆಲ್ಲ ಕ್ಲೋಸ್ ಮಾಡಿ ಲೈಟ್ಸ್ ಆಫ್ ಮಾಡಿದೆ. ರೆಕಾರ್ಡಿಂಗ್ ಸ್ಟಾಪ್ ಮಾಡೋಕೆ ಸಿ ಸಿ ಟಿ ವಿಯ ಡಿ we are ತೆಗೆದುಬಿಟ್ಟೆ, footage delete ಮಾಡಿದೆ. ಆಮೇಲೆ ಜೆಸ್ಸಿ ದೇಹ ಎತ್ಕೊಂಡು ಹೋಗಿ ಕಾರಿನ ಡಿಕ್ಕಿಯಲ್ಲಿ ಹಾಕಿದೆ. ರಾತ್ರಿ ಹನ್ನೊಂದುವರೆ ಸುಮಾರಿಗೆ ನನ್ನ ಕಾರ್ ಡ್ರೈವ್ ಮಾಡಿಕೊಂಡು ಹೊರಟೆ. ಸುಮಾರು ಅರವತ್ತು ಕಿಲೋಮೀಟರ್ ಡ್ರೈವ್ ಮಾಡಿದ್ದೆ. ಇಡುಕಿಯ ಉಡಂಬನ್ನೂರಿನ ಚಪ್ಪಾಕುಲಂ ವ್ಯೂ ಪಾಯಿಂಟ್ನ ಘಾಟಿಯಲ್ಲಿ ಜೆಸ್ಸಿ ದೇಹ ಬಿಸಾಕ್ಬಿಟ್ಟೆ. ನಂತರ ಎಂ ಜಿ ಯೂನಿವರ್ಸಿಟಿ ಹತ್ರ ಕಾರ್ ನಿಲ್ಲಿಸಿ ಅವಳ ಫೋನ್ ಕೊಳಕ್ಕೆ ಬಿಸಾಕ್ದೆ. ಫೋನ್ ನೀರಲ್ಲಿ ಹಾಕ್ಬಿಟ್ರೆ ಏನೂ ಪ್ರೂಫ್ ಸಿಗಲ್ಲ, ಫೋನ್ ಯಾರೂ ಟ್ರೇಸ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ ಸರ್. ಆಮೇಲೆ ಎರಡು ಗಂಟೆ ಸುಮಾರಿಗೆ ಮನೆಗೆ ರಿಟರ್ನ್ ಬಂದೆ. ಆಮೇಲೆ ಕಂಜಿಕುಳಿಗೆ ಹೋಗಿ ಕಾರ್ ವಾಶ್ ಮಾಡೋಕೆ ಕೊಟ್ಟಿದ್ದೆ ಅಂತ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಇದಾದ ನಂತರ ಇಪ್ಪತ್ತೇಳರ ರಾತ್ರಿ ವೈಟಿಲಾದಿಂದ ಬಸ್ ಹತ್ತಿ ಮೈಸೂರಿಗೆ ಹೋದೆ. ಅಲ್ಲಿ ದಸರಾ ನೋಡಿಕೊಂಡು ಬಂದೆ. ನಾನೊಬ್ಬ ಟ್ರಾವೆಲ್ ಗೈಡ್ ಆಗಿದ್ರಿಂದ ಆ ದಿನ ನನ್ನ ಜೊತೆ ಒಬ್ಬ ಇರಾನಿ ಹುಡುಗಿ ಕೂಡ ಇದ್ಲು ಸಾರ್ ಅಂತಾನೆ. Sam phone search history check ಮಾಡ್ತಾರೆ. ಫೋನ್ನಿಂದ ಕೆಲವೊಂದು ಫೋಟೋಸ್ ಕೂಡ ರಿಕವರ್ ಮಾಡ್ಕೋತಾರೆ. ಅಲ್ಲದೆ ಕೊಲೆಯಾದ ರಾತ್ರಿ ಅವನ ಫೋನ್ ಲೊಕೇಶನ್ ಶವ ಸಿಕ್ಕ ಜಾಗದಲ್ಲೇ ತೋರಿಸ್ತಾ ಇತ್ತು. ಇದು ಕೂಡ ಮೇಜರ್ ಎವಿಡೆನ್ಸ್ ಆಗಿತ್ತು. ಸ್ಯಾಮ್ ಎಂ ಜಿ ಯೂನಿವರ್ಸಿಟಿಯಲ್ಲಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಕೋರ್ಸ್ ಕೂಡ ಮಾಡ್ತಾ ಇದ್ದ. ಸೊ ಇಲ್ಲೇ ಅವನಿಗೆ ಫಾರಿನ್ ಹುಡುಗಿಯರ ಪರಿಚಯ ಆಗ್ತಾ ಇತ್ತು. ಈ ಖತರ್ನಾಕ್ ಸ್ವಲ್ಪ ವರ್ಷ ವಿದೇಶದಲ್ಲೂ ಇದ್ದು ಕೆಲಸ ಮಾಡಿ ಬಂದಿದ್ದ ಅಂತಾನೂ ಹೇಳಲಾಗಿದೆ. ಪೊಲೀಸರು ಇರಾನ್ ಮಹಿಳೆ ಬಗ್ಗೆ ತನಿಖೆ ಮಾಡ್ತಾರೆ. ಆದರೆ ಈ ಕೊಲೆಯಲ್ಲಿ ಅವಳು ಭಾಗಿಯಾಗಿಲ್ಲ ಅನ್ನೋದು ಕನ್ಫರ್ಮ್ ಆಗಿತ್ತು. ಸೊ ಅವಳನ್ನ ಕೇಸ್ನಿಂದ ಖುಲಾಸೆ ಮಾಡಲಾಯಿತು ಅಂತ ಎಸ್ ಪಿ ಶಾಹುಲ್ ಹಮೀದ್ ಹೇಳಿದ್ದಾರೆ. ಕೊಟ್ಟಾಯಂ ಮೆಡಿಕಲ್ ಕಾಲೇಜಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ನೀಡಲಾಯಿತು. ಅದರಲ್ಲಿ ಜೆಸ್ಸಿಯನ್ನ ಕತ್ತು ಹಿಸುಕಿ ಕೊಲೆ ಮಾಡಲಾಗಿದೆ ಅಂತ ಹೇಳಲಾಗಿತ್ತು. ಜೆಸ್ಸಿ ಅಂತ್ಯಕ್ರಿಯೆ ಅವಳ ಹುಟ್ಟೂರು ಕೈಪಟ್ಟೂರಿನಲ್ಲಿ ನಡೆಯಿತು. ಸದ್ಯ ಈ ಕೇಸ್ ಇನ್ನೂ ಕೋರ್ಟಲ್ಲಿ ನಡೀತಾ ಇದೆ. ಇದರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ಕಿದ್ರೆ ನಿಮಗೆ ಹೇಳ್ತೀವಿ. ಪಾಪ, ಏನೆಲ್ಲ ಕನಸು ಕಂಡಿದ್ದ ಜೆಸ್ಸಿ ತನ್ನ ಗಂಡನ ಚಪಲತೆಯಿಂದಾಗಿ ಹೆಣವಾಗಿ ಹೋಗಿದ್ದಾಳೆ. ಸ್ಯಾಮ್ ಹೆಂಗಾದ್ರೂ ಇರಲಿ ಬಿಡು ಅಂತ ಅವಳು ಅವನಿಂದ ದೂರವಾಗಿದ್ಲು. ತನಗೆ ಸೇರಬೇಕಾದ್ದು ಕೊಡುವಂತ ಕೇಳಿದ್ಲು ಅಷ್ಟೇ. ಅವಳಿಗೆ ಮನೆಯಲ್ಲಿ ಅವಳ ಪಾಲು ಕೊಟ್ಬಿಟ್ಟಿದ್ರೆ ಎಲ್ಲವೂ ಸರಿ ಇರ್ತಿತ್ತು. ಜೆಸ್ಸಿ ಹೇಗೋ ಜೀವನ ನಡೆಸ್ತಾ ಇದ್ಲು. ಸ್ಯಾಮ್ ಕೂಡ ಎಲ್ಲೋ ಆಯ್ಕೊಂಡು ತಿನ್ಕೊಂಡು ಇರ್ತಿದ್ದ. ಅದು ಬಿಟ್ಟು ಹೆಂಡತಿಯನ್ನ ಕೊಲೆ ಮಾಡಿ ತಾನೂ ಈಗ ಜೈಲು ಸೇರಿದ್ದಾನೆ. ಇವನೆಂಥ ಕೋಲ್ಡ್ ಬ್ಲಡೆಡ್ ಇರಬಹುದು. ಕೊಲೆ ಮಾಡಿ ನಂತರ ತನ್ನ ಗರ್ಲ್ ಫ್ರೆಂಡ್ ಕರ್ಕೊಂಡು ದಸರಾ ನೋಡೋಕೆ ಹೋಗಿದ್ದಾನಲ್ಲ. ಎನಿವೆ, ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.